ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸ್ವದೇಶಿ ವಿಕ್ರಮ್ ಮೈಕ್ರೋಚಿಪ್ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲು, ಆತ್ಮನಿರ್ಭರ ಭಾರತಕ್ಕೆ ಬಲ, ಪ್ರಧಾನಿ narendra modi. ಇಂದು ನಾಳೆ ಮಹತ್ವದ ಜಿಎಸ್ಟಿ ಕೌನ್ಸಿಲ್ ಸಭೆ, ನಾಲ್ಕರ ಬದಲು ಎರಡು ಸ್ಲ್ಯಾಬ್ಗೆ ಒಪ್ಪಿಗೆ ಸಾಧ್ಯತೆ, ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಶೇಕಡಾ ಐದರಷ್ಟು ತೆರಿಗೆ ನಿರೀಕ್ಷೆ. ಗ್ರೇಟರ್ ಬೆಂಗಳೂರಿಗೆ ಐದು ಪಾಲಿಕೆ, ಇತಿಹಾಸದ ಪುಟ ಸೇರಿದ ಬಿಬಿಎಂಪಿ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಆಡಳಿತ ಯಂತ್ರ. ಸಮೃದ್ಧ್ ಯೋಜನೆಗೆ ಇನ್ನೂರ ಐದು ಗ್ರಾಮ ಪಂಚಾಯಿತಿ ಆಯ್ಕೆ. ಏಷ್ಯಾಕಪ್ ಹಾಕಿ ಹರ್ಮನ್ ಪ್ರೀತ್ ಬಳಗಕ್ಕೆ ಅಜೇಯ ದಾಖಲೆ ಮುಂದುವರಿಸುವ ವಿಶ್ವಾಸ, ಭಾರತಕ್ಕೆ ಇಂದು ಕೊರಿಯಾ ಟೆಸ್ಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿಶೇಷ ಪೌಷ್ಟಿಕ ಆಹಾರ, ಕೆಸಿ ಜನರಲ್ ಆಸ್ಪತ್ರೆ, ಸಿವಿ ರಾಮನ್ ನಗರ ಆಸ್ಪತ್ರೆಗಳಲ್ಲಿ ಯೋಜನೆ ಜಾರಿ, ಇಸ್ಕಾನ್ ಸಹಭಾಗಿತ್ವದ ಯೋಜನೆಗೆ ಚಾಲನೆ. ರಾಜ್ಯಕ್ಕೆ ಹೆಚ್ಚುವರಿಯಾಗಿ ಸಿಕ್ಕಿತು ನಾನೂರು ಮೆಡಿಕಲ್ ಸೀಟು. ದೇಶದಲ್ಲಿ ಮಳೆ ಆರ್ಭಟಕ್ಕೆ ಹಲವು ರಾಜ್ಯಗಳು ತತ್ತರ, ದೆಹಲಿಯಲ್ಲಿ ಅಪಾಯ ಮಟ್ಟ ಮೀರಿ ಹರಿದ ಯಮುನಾ ನದಿ. ಪ್ಯಾರಾಸಿಟ್ಟಿಂಗ್ ಥ್ರೋಬಾಲ್ ರಾಜ್ಯಕ್ಕೆ trophy. America Open tennis quarter ಫೈನಲ್ಗೆ ಸಿನ್ನರ್ ಶ್ವಾಂಟೆಕ್, ಒಸಾಕಾಗೆ ಸಾಟಿಯಾಗದ ಗಾಫ್.